ಎಲ್ರಿಗೂ ನಮಸ್ಕಾರ. ಅನಂತಿ ಮತ್ತು ಗಾಯತ್ರಿ ಮೇಡಮ್ ಇಬ್ಬರಿಗೂ ಅಭಿನಂದನೆಗಳು. ಬಹಳ ಸಂತೋಷದ ವಿಷಯ ಇದೆ ನಮಗೆ. ಇದರ ಅನುಭವ ನಾವು ನಿಮ್ಮ ಜೊತೆಯಲ್ಲಿ ಸಾಗಿದ ಪಯಣದಲ್ಲಿ ನಮಗೆ ಗೊತ್ತದು ಎಷ್ಟು ಸಂತೋಷ ತಂದಿದೆ ಅಂತ. ಹಾಸನ್ಗೋರೆ, ನಿಮಗೂ ಅಭಿನಂದನೆಗಳು. ಅನಂತ್ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ, ಅವ್ರ ಜೊತೆಯಲ್ಲಿ ಕಳೆದಂಥ ಕೆಲವು ಗಳಿಗೆಗಳು, ಕಲಿತಂಥ ಪಾಠಗಳು, ಆ ಅನುಭವಗಳನ್ನ ಹಂಚ್ಕೋಬೋದು ಅಷ್ಟೇ. ನಾನು ಇನ್ನೂ ಚಿತ್ರರಂಗಕ್ಕೂ ಬಂದಿರಲಿಲ್ಲ, ನಾಟಕ ರಂಗದಲ್ಲೂ ಇರಲಿಲ್ಲ. ಬಟ್ ಸಿನಿಮಾ ನೋಡೋ ಹುಚ್ಚಿತ್ತು. ಆಗ ಅನಂತ್ಜಿಯವರ ಅನೇಕ ಸಿನಿಮಾಗಳು ನೋಡಿದ್ದೆ. ನಮ್ಮ ಶಾನ್ ಬಂಗಾರ ನಿರ್ದೇಶನದ್ದು, ಎಂ ಎಸ್ ಸತ್ಯವರ ನಿರ್ದೇಶನದಲ್ಲಿ. ಆಗಲೇ ನಾನು ಅವರ ಅಭಿಮಾನಿ ಆಗ್ಬಿಟ್ಟಿದ್ದೆ. ನಾನು ಯಾವತ್ತೂ ಕನಸು ಮನಸ್ಸಲ್ಲೂ ಅಂದ್ಕೊಂಡಿಲ್ಲ ಒಂದು ದಿವಸ ನಾನು ಅನಂತ್ ನಾಗ್ ಅವ್ರ ಭೇಟಿ ಆಗ್ತೀನಿ, ಅವ್ರ ಜೊತೆಲಿ ಕೆಲಸ ಮಾಡ್ತೀನಿ ಅನ್ನೋದು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಆಕಸ್ಮಿಕವಾಗಿ ನಾಟಕ ರಂಗಕ್ಕೆ ಬಂದೆ, ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಶಂಕರ್ ಅವ್ರ ಪರಿಚಯ ಆಯಿತು, ಅರುಂಧತಿ ಅವ್ರ ಪರಿಚಯ ಆಯಿತು. ಒಂದು ದಿನ ಸಡನ್ ಆಗಿ ಒಂದು ನಾಟಕ ತಗೊಂಡ್ರು. ಆ ನಾಟಕದಲ್ಲಿ ಅನಂತ್ ಅವ್ರ ಪಾತ್ರ ಮಾಡ್ತಿದ್ದಾರೆ ಅಂತ ಹೇಳಿದಾಗ ನನಗೆ ತುಂಬ ಹತ್ರ ಆಯಿತು. ಓ, ಇಷ್ಟು ಹತ್ರದಿಂದ ಅನಂತ್ ಅವ್ರು ನೋಡೋ ಭಾಗ್ಯ ಸಿಗುತ್ತಲ್ಲ ನನಗೆ ಅಂತೇಳಿ ತುಂಬ ಸಂತೋಷ ಪಟ್ಟೆ. ಕಾಯ್ತಾ ಇದ್ದೆ, ಅದು ಯಾವಾಗ ಬರ್ತಾರೆ ರಿಹರ್ಸಲ್, ಯಾವಾಗ ಬರ್ತಾರೆ ಅಂತ. ಅವತ್ತು ಇಡೀ ದಿನ ಕಾದ್ವಿ, ಬರಲಿಲ್ಲ. ಕೇಳಿದ್ದಕ್ಕೆ ಇಲ್ಲ ಇಲ್ಲ ಅವ್ರು ಬಾಂಬೆಯಲ್ಲಿದ್ದಾರೆ, ನಾಳೆ ಬರ್ತಾರೆ ಅಂತ. ಈಗ ಒಂದು ಎರಡು ದಿವಸ ಕಾದ ಮೇಲೆ ಮತ್ತೆ ಅನಂತ್ ಅವ್ರು ಬಂದರು. ಬಂದಾಗ ಸೈಡ್ ವಿಂಗಲ್ಲಿ ನಿಂತ್ಕೊಂಡು ಅವ್ರ ಅಭಿನಯನ, ಅವ್ರು ಮಾಡ್ತಾ ಇರ್ತಕ್ಕಂಥನ್ನ ಎಲ್ಲ ಅಬ್ಸರ್ವ್ ಮಾಡ್ತಾ ಕಲಿತಾ ಬಂದೆ, ನಾನು ನೋಡ್ತಾ ಬಂದೆ. ಆದರೂ ಅವ್ರು ಮಾತಾಡ್ಸೋ ಧೈರ್ಯ ಆಗಿರಲಿಲ್ಲ. ನನ್ನ ಸ್ನೇಹಿತರು ramesh bhat ಅವರು, ಕಾಶಿ ಅವರು, ಜಗದೀಶ್ ಮಲ್ನಾಡ್ ಅವರು ಎಲ್ಲ ಹತ್ರವಾಗಿದ್ರು, ಮಾತಾಡಿಸ್ತಾ ಇದ್ರು. ಅವರು ಓ ಮಾತಾಡ್ಸೋ ಮಾತಾಡ್ಸೋ ಅಂದ್ರು. ನನಗೆ ಮಾತಾಡ್ಸೋ ಧೈರ್ಯ ಆಗಿಲ್ಲ. ಯಾಕಂದ್ರೆ ನಾನು ಅವ್ರನ್ನ ಪರದೆ ಮೇಲೆ ನೋಡಿ ಅದನ್ನ ಕಂಡಂಥ ಅನುಭವ ಇದೆಯಲ್ಲ, ಆ ಅನುಭವ ಗಾಢವಾಗಿ ಮನಸ್ಸಲ್ಲಿ ಕೂತಿತ್ತು. ಅವ್ರ ಬಗ್ಗೆ ಅಷ್ಟೊಂದು ಎತ್ತರವಾದ ಒಂದು ಗೌರವ ಇತ್ತು, ಮರ್ಯಾದೆ ಇತ್ತು. ಹಾಗಾಗಿ ಮಾತಾಡ್ಸೋಕೆ ಹೋಗಿರಲಿಲ್ಲ. ಇದೇ ರೀತಿ ನಡಿಬೇಕಾದ್ರೆ ಇನ್ನೊಂದು ದಿವಸ ರಿಹರ್ಸಲ್ ಬೇಕಾದ್ರೆ ನಾನು ಕಲಾಕ್ಷೇತ್ರದಲ್ಲಿ ಸ್ಕೂಟ್ರಲ್ಲಿ ಬಂದೆ, ಅನಂತ್ಜಿಯವ್ರ ಕಾರು ಬಂತು. ಸರಿ, ನಾನು ಸ್ಕೂಟ್ರ್ ಹಿಡಿದ್ಬಿಟ್ಟು ಸರಿ ಅನಂತ್ಜಿಯವ್ರು ಒಳಗೋಗ್ಲಿ ಅಂದ್ಬಿಟ್ಟು ನಾನು ಸೈಡಲ್ಲಿ ನಿಂತ್ಕೊಂಡೆ, ಅವ್ರು ಅಡ್ಡ ಹೋಗೋದು ಬೇಡ ಅಂತ. ಅವ್ರು ಹೋಗ್ತಾ ಇದ್ರು, ನಿಂತ್ಬಿಟ್ಟು, ಯಾಕೆ ರಿಹರ್ಸಲ್ ಇಲ್ವಾ? ಇದೆ ಸರ್, ಬನ್ನಿ ಮತ್ತೆ ಅಂದರು. The ice broke that day. ಅವತ್ತು ಸ್ವಲ್ಪ ನನಗೆ ಸಲೀಸಾಯಿತು, ಇಲ್ಲ ಮಾತಾಡಿಸ್ತಾರೆ, ತೊಂದರೆ ಇಲ್ಲ ಅಂತೇಳಿ. ಹಾಗೆ ನಾಟಕದಲ್ಲಿ ಅವ್ರ ಜೊತೆ ಅಭಿನಯಿಸಿದೆ ನಾನು. ನನ್ನ ಬ್ಯಾಕ್ ಸ್ಟೇಜ್ ಕೆಲಸ ಅದು ಇದು ಮಾಡ್ತಾ ಇದ್ದೆ, ನೋಡಿ ಸಾಕತ್ತು ಕಲಿತೆ. ಅನೇಕ ಬಾರಿ ಶಂಕರ್ ಅವ್ರ ಜೊತೆಲಿದ್ದಾಗ ಅನಂತ್ ಸರ್ನ ಮೀಟ್ ಆಗೋದು ಆಯಿತು. ನಂತರ ನನಗೆ ಸಿನಿಮಾದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಬಂತು. ಎರಡನೇ ಸಿನಿಮಾನೇ ಶಂಕರ್ ಅವರ ನಿರ್ದೇಶನದಲ್ಲಿ ಕೂಗು ಅಂತಕ್ಕಂಥ ಒಂದು ಸಿನಿಮಾ. ಆ ಸಿನಿಮಾಗೆ ಶಂಕರ್ ನನಗೆ ಒಂದು ಪಾತ್ರ ಕೊಟ್ಟರು.
ಸರಿ, ನಾನು ಆ ಪಾತ್ರ ಒಪ್ಕೊಂಡೆ ಮಾಡ್ತಾ ಇದ್ದೆ. ಅದರಲ್ಲಿ ಅನಂತ್ ಸರ್ದು ಜೊತೆಲಿ ಕಾಂಬಿನೇಷನ್ ಬಂದಿರಲಿಲ್ಲ ಇನ್ನು. ಒಂದು ದಿವಸ ಒಂದು ಚೌಲ್ಟ್ರಿಯಲ್ಲಿ ಒಂದು ಇಂಟ್ರಾಗೇಷನ್ ಸೀನು, ಅನಂತ್ ಅವರು ಇನ್ಸ್ಪೆಕ್ಟರ್ ಪಾತ್ರ ಮಾಡಿದರು, ನಾನೊಬ್ಬ ರೆಬಲ್ ಯುವಕ. ಅದರಲ್ಲಿ ಇಂಟ್ರಾಗೇಷನ್ ರಾಜ್ ಕೆ ವಿ ರಾಜ್ ಅವರು ಡೈಲಾಗ್ ಕೊಟ್ಟರು, ramesh bhat ಅವರು ಇದ್ರು ಅನ್ಸುತ್ತೆ, ಕೆ ವಿ ರಾಜ್ ಅವರು ಡೈಲಾಗ್ ಕೊಟ್ಟರು. ನಾನು ಡೈಲಾಗೆಲ್ಲ ನೋಡಿದೆ, ಎದುರುಗಡೆ ಕಾಂಬಿನೇಷನ್ ಅನಂತ್ ಅವ್ರದ್ದಿತ್ತು. ಸರ್, ಈ ಈ ಸೀನ್ ಎಮೋಷನ್ ಸೀನ್ ಅನಂತ್ ಸರ್ ಜೊತೆ ಹೆಂಗೆ ಸರ್ ಮಾಡೋದು ಅಂತ. ಅವ್ರು ಕೆ ವಿ ರಾಜ್ ಅವ್ರು ಗೊತ್ತಲ್ಲ ನಿಮಗೆ, ಏ ನಿನ್ನ ಕೆಲಸ ನೀನು ಮಾಡೆ ಅಂತ. ಸರಿ ಆಯಿತು ಅಂತ ಹೇಗೋ ಧೈರ್ಯ ಮಾಡಿ ಉಸಿರು ಕೊಟ್ಕೊಂಡು ಮಾಡ್ತಾ ಇದ್ದೆ. ಅನಂತ್ ಸರ್ ಬಂದರು, ಸರಿ ರಿಹರ್ಸಲ್ ಆಯಿತು, ಎಲ್ಲ ಆಯಿತು. ಒಂದೇ ಶಾರ್ಟಲ್ಲಿ ಟೇಕ್ ಮುಗೀತು. ಟೇಕ್ ಮುಗಿದ ಕೂಡಲೇ ಎಲ್ಲಿ ಹೇಗೆ ದೊಡ್ಡವರಾಗ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದೆ ಅಷ್ಟೇ. ಟೇಕ್ ಮುಗಿದ ಕೂಡಲೇ ಅನಂತ್ ಅವ್ರು ಬಂದು ನನ್ನ ತಬ್ಕೊಂಡು ಬೆನ್ನು ತಟ್ಬಿಟ್ಟು ಯಾರೋ ಆ್ಯಕ್ಟ್ರೈಸೇ ಅಂದರು. ಆವತ್ತು ನನಗೆ ಒಂದು ನಂಬಿಕೆ ಬಂತು, ನಾನು ಈ ಚಿತ್ರರಂಗದಲ್ಲಿ ಬೆಳೀಬೋದು, ಒಬ್ಬ ನಟ ಆಗ್ಬೋದು. ಯಾಕಂದರೆ ನಾನು ಅವರ ಅಭಿನಯನ ಅಷ್ಟು ಎತ್ತರದಲ್ಲಿ ನೋಡೋದನ್ನು, ಅವರ ಮಾತು ಹೇಳಿದಾಗ ನನಗೆ ತುಂಬಾ ತುಂಬಾ ಧೈರ್ಯ ಬಂತು, ಮುಂದುವರಿಬೋದು ನಾನು ಈ ಚಿತ್ರರಂಗದಲ್ಲಿ ಅಂತ. ಆನಂತರ ಅನೇಕ ಅನುಭವಗಳಾಗಿದೆ. ಅನಂತರ ಜೊತೆ ಸಾಕಷ್ಟು ಕಾಲ ಕಳೆದಿದ್ದೀವಿ, ಅವ್ರ ಜೊತೆ ಶೂಟಿಂಗ್ ಮುಗಿದ ಮೇಲೆ ಜೊತೆ ಕೂತ್ಕೊಂಡು ಹಾಡುಗಳು ಕೇಳಿದ್ದೀವಿ, ಮಾಡಿದ್ದೀವಿ ಎಲ್ಲ. ಈ ಥರ ನೀವೆಲ್ಲ ಹೇಳಿದಾಗೆ ಆಗಲೇ ಅನೇಕ ಅನುಭವಗಳಿದೆ. ಒಂದು ಉದಾಹರಣೆ ಒಂದೇ ಒಂದು ಹೇಳ್ತೀನಿ ನಾನು. ದಿನೇಶ್ ಬಾಬು ಅವರ ಚಿತ್ರ ಮಡಿಕೇರಿಯಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ. ಒಂದು ಅಮ್ಮ ಆಗಲೇ ಒಂದು ಸುಮಾರು ಹತ್ತು ದಿನ ಶೂಟಿಂಗ್ ಮಾಡಿದ್ವಿ. ಒಂದು ಸಾಂಗ್ ಸನ್ನಿವೇಶ, ಸಾಂಗ್ನ ಕಂಪೋಸ್ ಮಾಡ್ತಿದ್ದಾರೆ ಎಲ್ಲರೂ, ಮಾಸ್ಟ್ರು ಎಲ್ಲ ಕಂಪೋಸ್ ಮಾಡ್ತಿದ್ದಾರೆ. ಅನಂಜಿ ಬಂದು ಕಾರ್ ಹಿಡಿದ್ರು. ಬಂದು ನಾನು ಕೂತಿದ್ದೆ, ಪಕ್ಕದಲ್ಲಿ ನಿಂತ್ಕೊಂಡಿದ್ರು. ಏನು ಏನು ಮಾಡ್ತಿದ್ದಾರೆ ಇವರು devaraj ಅಂದರು. ಸರ್ ಸಾಂಗ್ ಕಂಪೋಸ್ ಮಾಡ್ತೀನಿ ಅಂತ ನಿಂತ್ಕೊಂಡೆ ನಾನು. ಸಾಂಗ್ ಕಂಪೋಸ್ ಮಾಡ್ತೀನಿ, ಸಾಂಗ ಯಾರು ಡ್ಯಾನ್ಸ್ ಮಾಡೋರು ಯಾರು? ನಾನು ವಿಲನು, ನಾನು ಡ್ಯಾನ್ಸ್ ಮಾಡ ಡ್ಯಾನ್ಸ್ ಮಾಡೋರು ಯಾರು ಅಂದರು. ನಾನು ನಾನೇನು ಉತ್ತರ ಕೊಡೋದು ಅವ್ರಿಗೆ, ಸರ್ ಅಲ್ಲ ಸರ್ ನಿಮಗೆ ಸಾಂಗ್ ಅನ್ಸುತ್ತೆ ಅದು. ಹೌದಾ, ಓಕೆ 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 ವಾ ನಾಗೇಶ್ ಅವರಪ್ಪನ ಕರೀರಿ. ಅವ್ರು ಬಂದರು. ಆ ಸಾಂಗಲ್ಲಿ ಪದಗಳು ಈ ಆಲಾಪನೆಯಲ್ಲಿ ಎಲ್ಲ ಅಂತ ಏನೋ ಬರ್ತಾವಲ್ಲ, ಆ ಥರದ ಆಲಾಪನೆ ಇತ್ತು. ಏ ಬನ್ನಿ ನಾಗೇಶ್ ಇಲ್ಲಿ, ಇದೇನು ಓದಿ ಅಂತ. ಅವನು ಲ ಏನು ಅರ್ಥ ಆಗ್ತದೆ ಅವನು? ಸರ್ ಅರ್ಥ ಅದು ಇಲ್ಲ, ಅರ್ಥ ಗೊತ್ತಿಲ್ಲ ನಾನೇ ಹೆಂಗೆ ಅಭಿನಯಿಸೋದು, ನನಗೆ ಪದಕ್ಕೆ ಅರ್ಥ ಗೊತ್ತಿರೋ ಮಾತ್ರ ನಾನು ಅಭಿನಯಿಸೋಕ್ಕೆ ಸಾಧ್ಯ, ಇಲ್ಲ ಅಭಿನಯಿಸೋಕ್ಕೆ ಸಾಧ್ಯ ಇಲ್ಲ ಅಂದರು. ಅವನು ಸರ್ ಸರ್ ಒಂದು ನಿಮಿಷ ಅಂತ ದಿನೇಶ್ ಬಾಬು ಕರ್ಕೊಂಬಂದ. ದಿನೇಶ್ ಬಾಬು ಮೊದಲೇ ತಮಿಳು, ಕನ್ನಡ ಬರ ಬರಲ್ಲ. ಅವನು ಬಂದ, ಅನುಜಿ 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 ಅಂತ. ನಾನು what is meaning of this? No meaning, only expression, expression ಅಂತ. No no, without word there is no expression. How can there be the rest is meaning? No, what expression I can I can give any expression for this ಅಂತ. ಹೀಗೆ ಒಂದು ಮುಕ್ಕಾಲು ಗಂಟೆ ನಡೀತು ವಾದ. ಅದು ಕೊನೆಗೆ ಅನಂತರು ಒಂದು ಮಾತು ಹೇಳಿದ್ರು, ಅಲ್ಲ ರೀ, ಅಸೋಸಿಯೇಟ್ ಡೈರೆಕ್ಟ್ರಿಗೆ ಅರ್ಥ ಗೊತ್ತಿಲ್ಲ, ಡೈರೆಕ್ಟ್ರಿಗೆ ಅರ್ಥ ಗೊತ್ತಿಲ್ಲ, ಕ್ಯಾಮ್ರಾಮನ್ಗೆ ಅರ್ಥ ಗೊತ್ತಿಲ್ಲ, ಕೊರಿಯೋಗ್ರಾಫ್ ಮಾಡ್ತಾನೆ ಅರ್ಥ ಗೊತ್ತಿಲ್ಲ, ನಾನು ನಡ್ಸೋಕೆ ಮುಟ್ಟಾಳ ಅನ್ರಿ.
ಹೊಡ್ತಾ ಹೊಡ್ತಾ ನನಗೆ ಹೇಳೋರು, ಶೂಟಿಂಗ್ ನಡೆಯಲ್ಲ ಇವತ್ತು, ಬಾ ರೂಮಲ್ಲಿ ಇರ್ತೀನಿ ಬಾ. ಈ ಥರದ ಅನೇಕ ಅನುಭವಗಳು ಎಲ್ರಿಗೂ ಆಗಿರುತ್ತೆ. ಬಟ್ ಅವ್ರ ಕಂಡಂತ ನನ್ನ ಸೂಕ್ಷ್ಮತೆ ಯಾವಾಗಲೇ ಎಲ್ಲರೂ ಹೇಳಿದಾಗೆ ಅವರಿಗೆ ಸನ್ನಿವೇಶ ಇಷ್ಟ ಆಗದಿದ್ರೆ ಅಥವಾ ಕೆಲಸ ಮಾಡ್ತಕ್ಕಂಥವ್ರಿಗೆ ಅವ್ರಿಗೆ ಇವ್ರನ್ನ ಅರ್ಥ ಮಾಡ್ಕೊಂತ ಸೂಕ್ಷ್ಮತೆ ಇಲ್ಲದೆ ಇದ್ರೆ, ಆ ಜಾಣತನ ಇಲ್ಲದೆ ಇದ್ರೆ, ಇವ್ರು ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಿದ್ದು ಕೋಪ ಈ ರೀತಿ ಅಲ್ಲಿಂದ ಹೊರಟೋಗ್ತಾ ಇದ್ದಿತ್ತು. ಯಾರೇ ಆದ್ರೂ ಒಬ್ಬ ಜ್ಞಾನಿ ಮಾಡೋದು ಅದೇ ಕೆಲಸನೇ. ಆ ವಾತಾವರಣ ಸರಿ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಇರೋದಿಲ್ಲ, ಹೊರಟೋಗ್ತಾರೆ, ಅದನ್ನೇ ಮಾಡ್ತಾರೆ. ಹಾಗೆ ಅನಂತ್ಜಿ, ಚಿತ್ರರಂಗದ ಅನುಭವಗಳು ಬೇರೆ, ನಿಮ್ಮನ್ನು ನೋಡಿ ಸಾಕಷ್ಟು ಕಲ್ತಿದ್ದೀವಿ. ನೀವು ಒಬ್ಬ ಸ್ಫೂರ್ತಿ, ಖಂಡಿತವಾಗ್ಲೂ ಒಂದು ಜನ್ರೇಷನ್ಗೆ, ಎರಡೆರಡು ಜನ್ರೇಷನ್ಗೂ ನೀವು ಸ್ಫೂರ್ತಿ ಒಬ್ಬ ನಟರಾಗಿ. ಎಲ್ಲರೂ ಹೇಳಿದಾಗೆ ನನಗೂ ಅನಿಸಿತು ಇವತ್ತ ನಾನು ಆ ಸಿನಿಮಾಗಳು ನೋಡಿ ಅನುಭವ ಪಡೆದಾಗಲೇ ಅನಿಸಿತ್ತು ನನಗೆ, ನಿಮಗೆ ಪದ್ಮಶ್ರೀ ಪದ್ಮಭೂಷಣ ಯಾಕೆ ಇಷ್ಟು ಲೇಟಾಗಿ ಬಂತು ಅಂತ. But anyway, better late than never ಅಂತ ಬಂದಿದೆ. ಇನ್ನೂ ಅನೇಕ ಪ್ರಶಸ್ತಿಗಳು ಬರಬೇಕು, ಇನ್ನೂ ಅನೇಕ ವರ್ಷಗಳು ನೀವು ನಮಗೆ ಸ್ಫೂರ್ತಿಯಾಗಿರಬೇಕು, ನೀವು ನೋಡಿ ನಾವು ಕಲಿಬೇಕು ಅಂತ ಆಶಿಸ್ತೀವಿ. ನಾವು ನಮ್ಮ ಚಿತ್ರರಂಗದ ವೃತ್ತಿ ಅಲ್ಲದೆ ವೈಯಕ್ತಿಕವಾಗಿ ನೀವು ನಮ್ಮನ್ನು ಬಹಳ ಪ್ರೀತಿಸಿದ್ದೀರಾ. ನಾವು ಬಹಳ ಜೀವನದಲ್ಲಿ ಸಮಯದಲ್ಲಿ ತುಂಬ ಸಹಾಯಗಳು ಮಾಡಿದ್ದೀರಾ, ಹೆಲ್ಪ್ ಮಾಡಿದ್ದೀರಾ. ಅದು ಅದೆಲ್ಲ ನನಗೆ ಮಾತ್ರ ಗೊತ್ತು. ಅದೆಲ್ಲದಕ್ಕೂ ನಾನು ನಿಮಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you Gayatriji, thank you Anandji. ನೀವು ಇದೇ ರೀತಿ ಇನ್ನೂ ಮುಂದಕ್ಕೆ ನಮಗೆ ಸ್ಫೂರ್ತಿಯಾಗಿ ಇರಬೇಕು. ಅನೇಕ ನಮ್ಮ ramesh bhat ಅವರು ಹೇಳಿದಾಗೆ, ಬಾಬಾ ಸಾಹೇಬ್ ಪಾಲ್ಕರ್ ಪ್ರಶಸ್ತಿ ಮೊನ್ನೆ ಒಂದು ಅನೌನ್ಸ್ಮೆಂಟ್ ಬಂತು. ಆವತ್ತು ನಾನು ಸುಮಾರು ದಿವಸ ಡಿಸ್ಕಸ್ ಮಾಡಿದೆ, ಇದು ಯಾಕೆ ಹೀಗಾಗ್ತಿದೆಯಲ್ಲ ಅವು, ಯಾಕಂದರೆ ಇವರು ಪ್ರತಿಭೆ ನೋಡಿದ್ದೀವಿ ನಾವು, ಇವರು ಪ್ರತಿಭೆ ಯಾವ ಮಟ್ಟಕ್ಕಿದೆ ಅಂದರೆ ಆ ಪ್ರಶಸ್ತಿ ಇಲ್ಲ ಯಾವತ್ತೂ ಬರ್ಬೇಕಾಯ್ತು. ಎನಿವೆ ಅದು ನೋಡೋಣ, ಅದು ಬರುತ್ತೆ, ಯಾವತ್ತೋ ಒಂದು ದಿವಸ ಬಂದೇ ಬರುತ್ತೆ ಅದು. Thank you, ಯಾವತ್ತೂ ನಮಗೆ ಸ್ಫೂರ್ತಿಯಾಗಿರಿ. ಒಂದ್ಸಗಿ ಹಾಸನ ರಘು ಅವರೇ, ನಿಮಗೂ ಅಭಿನಂದನೆಗಳು. ನಿಮ್ಮ ಜೊತೆಯಲ್ಲೂ ಸಾಕಷ್ಟು ಕೆಲಸ ಮಾಡಿದ್ದೀನಿ ನಾನು. ನಾನು ಹೊಸ ಹೊಸದಾಗಿ ಬಂದಾಗ ನಾನು ಇನ್ನೂ ಆಗ್ತಾನೆ ಫೈಟಲ್ಲಿ ಕಲಿತಾ ಇದ್ದೆ. ಅಂಥ ಟೈಮಲ್ಲಿ ನೀವು ನನಗೆ ಸಾಕಷ್ಟು ಎಲ್ಲ ಹೇಳಿಕೊಟ್ಟು ಎಲ್ಲ ಮಾಡಿದ್ದೀರಾ. ನಿಮಗೂ ತುಂಬ ಅಭಿನಂದನೆಗಳು. ನಿಮ್ಮ ನೋಡಿ ಇವತ್ತು ಭಾಳ ಸಂತೋಷ ಆಯಿತು. ಭಾಳ ವರ್ಷಗಳಾದ್ಮೇಲೆ ನೋಡ್ತಾ ಇದ್ದೀನಿ ನಾನು. ಅಂದರೆ good evening, thank you.